ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಆಗಸ್ಟ್ 8ನೇ ತಾರೀಕು ಶುಕ್ರವಾರದಂದು ಈ ಬಾರಿ ವರಮಹಾಲಕ್ಷ್ಮಿ ಹಬ್ಬ ಬಂದಿದೆ. ಮಹಿಳೆಯರಿಗೆ ತುಂಬಾ ಇಷ್ಟವಾಗುವಂಥ ಹಬ್ಬ ಅಂತಲೇ ಹೇಳಬಹುದು. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ತಿಂಗಳ ಮುಂಚಿತವಾಗಿಯೇ ಏನೆಲ್ಲ ಬೇಕು ಎಲ್ಲವನ್ನು ಕೂಡ ಮಹಿಳೆಯರು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇರ್ತಾರೆ. ಅಂದರೆ ಅಮ್ಮನವರ ಅಲಂಕಾರಕ್ಕೆ ಯಾವೆಲ್ಲ ವಸ್ತುಗಳು ಬೇಕು, ಹಾಗೆಯೇ ಪೂಜಾ ಸಾಮಗ್ರಿಗಳು ಎಲ್ಲವನ್ನು ಕೂಡ ಮೊದಲೇ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇರ್ತಾರೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಮುಂಚೆನೇ ಯಾವ್ಯಾವ ವಸ್ತುಗಳು ಬೇಕು, ಯಾವ್ಯಾವ ಪೂಜಾ ಸಾಮಗ್ರಿಗಳು ಬೇಕು ಅನ್ನೋದನ್ನು ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಹಬ್ಬದ ದಿನ ತುಂಬಾ ಸುಲಭ ಆಗುತ್ತೆ. ಹಬ್ಬದ ದಿನ ತುಂಬ ಕೆಲಸ ಇರುತ್ತೆ, ಎಷ್ಟೇ ಟೈಮ್ ಇದ್ದರೂ ಕೂಡ ಸಾಲೋದೇ ಇಲ್ಲ, ಅಷ್ಟು ಕೆಲಸ ಇರುತ್ತೆ. ತುಂಬ ಗಡಿಬಿಡಿ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಹಬ್ಬಕ್ಕಿಂತ ಮೊದಲೇ ಏನೇನು ವಸ್ತುಗಳು ಬೇಕು, ಯಾವ ಪೂಜಾ ವಸ್ತುಗಳು ಬೇಕು ಎಲ್ಲವನ್ನು ಕೂಡ ನಾವು ಮೊದಲೇ ಒಂದು ಕಡೆ ಸಿದ್ಧತೆಯನ್ನು ಮಾಡಿ ಇಟ್ಕೊಂಡ್ರೆ ಹಬ್ಬ ಮಾಡೋ ದಿನ ತುಂಬಾ ಸುಲಭ ಆಗುತ್ತೆ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಹಬ್ಬಕ್ಕೆ ಯಾವೆಲ್ಲ ಪೂಜಾ ಸಾಮಗ್ರಿಗಳು ಬೇಕು ಅನ್ನೋದನ್ನು ತಿಳಿಯೋಣ. ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ನಾನು ತೆಗೆದುಕೊಂಡಂಥ ಬೆಳ್ಳಿಯ ತಟ್ಟೆ ಎಷ್ಟು ಗ್ರಾಮ್ ಇದೆ, ಹಾಗೆಯೇ ಎಷ್ಟು ಪ್ರೈಸ್ ಆಯಿತು, ಜೊತೆಗೆ ಯಾವ ರೀತಿಯ ಡಿಸೈನ್ ಇದೆ ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮೊದಲಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾದ ಪೂಜಾ ಸಾಮಗ್ರಿಗಳ ಬಗ್ಗೆ ನೋಡೋಣ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮುಖ್ಯವಾಗಿ ಬೇಕಾಗಿರುವ ವಸ್ತು ಅಂದರೆ ಕಲಶ. ಕಲಶ ಪ್ರತಿಷ್ಠಾಪನೆಯನ್ನು ಮಾಡೇನೆ ಲಕ್ಷ್ಮಿಯ ವ್ರತವನ್ನು ಮಾಡಬೇಕು. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಒಂದು ಕಳಸದ ಚೊಂಬು ಅಥವಾ ಕಳಸದ ಬಿಂದಿಗೆಯನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಚಿನ್ನದ್ದೇ ಆಗಿರಬೇಕು, ಬೆಳ್ಳಿಯದ್ದೇ ಆಗಿರಬೇಕು ಅಂತ ಏನಿಲ್ಲ. ತಾಮ್ರ ಅಥವಾ ಹಿತ್ತಾಳೆಯದನ್ನು ಕೂಡ ಉಪಯೋಗ ಮಾಡ್ಬೋದು. ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆ ಯಾವುದಾದ್ರೂ ಉಪಯೋಗ ಮಾಡಿ. ಆದರೆ ಸ್ಟೀಲ್ ಮತ್ತು ಪ್ಲಾಸ್ಟಿಕ್ ಎರಡನ್ನ ಉಪಯೋಗ ಮಾಡಬೇಡಿ. ತುಂಬ ಜನ ಸ್ಟೀಲ್ ಕಳಸವನ್ನೇ ಇಟ್ಟು ಪೂಜೆಯನ್ನು ಮಾಡ್ತಾರೆ. ದಯವಿಟ್ಟು ಆ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ನೀವು ಲಾಸ್ಟ್ ಇಯರು ಕಳೆದ ವರ್ಷ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಿದ್ದರೆ ಆಗ ಬಳಸಿದಂತಹ ಕಳಸವನ್ನೇ ಈ ವರ್ಷ ಕೂಡ ಬಳಸಿ. ಹೊಸದಾಗಿ ಈ ವರ್ಷ ಹಬ್ಬವನ್ನು ಮಾಡ್ತಾ ಇರುವವರು ಕಳಶಕ್ಕೆ ಅಂತಲೇ ಹೊಸದಾಗಿ ಒಂದು ಕಳಸವನ್ನು ತಂದು ಇಟ್ಕೊಂಡಿರಿ. ಅರಿಶಿಣ ಕುಂಕುಮದ ಪ್ಯಾಕೆಟ್ ಬೇಕು, ಅಂದರೆ ಹೊಸದಾಗಿರುವಂಥ ಅರಿಶಿಣ ಕುಂಕುಮ ಬೇಕು. ನೀವು ಬಳಸಿದಂಥ ಅರಿಶಿಣ ಕುಂಕುಮ ಬೇಡ, ಹೊಸದಾಗಿ ಅಂತಲೇ ತೊಗೊಂಬನ್ನಿ. ಹಾಗೆಯೇ ಅರಿಶಿಣದ ಕೊಂಬು ಬೇಕು, ಹಾಗೆಯೇ ಹಸಿರು ಬಳೆಗಳು ಬೇಕು. ಮುತ್ತೈದೆಯರು ಮನೆಗೆ ಬಂದಾಗ ಅವರಿಗೆ ಕೊಡೋದಕ್ಕೆ, ಹಾಗೆಯೇ ಮಹಾಲಕ್ಷ್ಮಿಗೆ ಹಾಕೋದಕ್ಕೆ ಅಂತ ಹಸಿರು ಬಳೆಗಳು ಅಥವಾ ಕೆಂಪು ಬಳೆಗಳು ಬೇಕು. ಜೊತೆಗೆ ವರಮಹಾಲಕ್ಷ್ಮಿಗೆ ಉಡಿಸೋದಕ್ಕೆ ಅಂತಲೇ ಹೊಸದಾದ ಒಂದು ಸೀರೆ ಬೇಕು. ಸೀರೆ ಇಲ್ಲ ಅನ್ನುವವರು ಬ್ಲೌಸ್ ಪೀಸ್ ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ಹಾಗೆಯೇ ತಾಂಬೂಲಕ್ಕೆ ಅಂದರೆ ಮಡಿಲಕ್ಕಿ ಕಟ್ಟುವುದಕ್ಕೆ ಏನೇನು ಬೇಕು ಎಲ್ಲವನ್ನು ಕೂಡ ಸಿದ್ಧತೆ ಮಾಡ್ಕೊಳ್ಳಿ. ಕೊಬ್ಬರಿ, ಬೆಲ್ಲ ಎಲ್ಲವೂ ಬೇಕು. ಹಾಗೆಯೇ ಹಸುವಿನ ಗಂಜಲ, ಗಂಗಾಜಲ ಇವೆಲ್ಲ ದೇವರ ಮನೆಯನ್ನು ಸ್ವಚ್ಛ ಮಾಡ್ಕೊಳ್ಳೋಕ್ಕೆ ಹಾಗೆಯೇ ಕಳಸಕ್ಕೆ ಹಾಕೋದಕ್ಕೆ ಬೇಕಾಗುತ್ತೆ. ಜೊತೆಗೆ ಊದುಬತ್ತಿ, ಕರ್ಪೂರ, ಧೂಪ, ಗೆಜ್ಜೆ ವಸ್ತ್ರ ಬೇಕು ಅಮ್ಮನವರಿಗೆ ಹಾಕೋದಕ್ಕೆ, ದೀಪದ ಬತ್ತಿಗಳು ಬೇಕು, ತುಪ್ಪದ ಬತ್ತಿ, ಅಡಿಕೆ, ಅಕ್ಷತೆ ಕಾಳು ಬೇಕು. ಹಾಗೆಯೇ ಬಿಚ್ಚೋಲೆ ಪ್ಯಾಕೆಟ್ ಅಂತ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಜೊತೆಗೆ 16 ಎಳೆಯ ಬಿಳಿ ಬಣ್ಣದ ಸಪ್ನೂಲ್ ಬೇಕು ವ್ರತದ ದಾರಕ್ಕೆ, ಅದು ಕೂಡ ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಶ್ರೀಗಂಧ ಆಗಿರ್ಬೋದು, ಹಾಗೆಯೇ ವಿಧ ವಿಧದ ಹಣ್ಣುಗಳು ಬೇಕು, ಬಾಳೆಹಣ್ಣಾಗಿರ್ಬೋದು. ಹಾಗೆಯೇ ಬಾಳೆ ಎಲೆಯನ್ನು ಕಟ್ತೀವಿ ನಾವು, ಅಂದರೆ ಬಾಳೆ ಕಂಬವನ್ನು ಕಟ್ತೀವಿ, ಬಾಳೆ ಎಲೆ ಎಲ್ಲವನ್ನೂ ಕೂಡ ಮೊದಲೇ ನೀವು ಒಂದು ಪಟ್ಟಿಯನ್ನು ಮಾಡಿಕೊಂಡು ರೆಡಿಯನ್ನು ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ ಮುಖ್ಯವಾಗಿ ಯಾವೆಲ್ಲ ವಸ್ತುಗಳು ಪೂಜಾ ಸಾಮಗ್ರಿಗಳು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕು ಅಂತ. ಯಾರಿಗಾದರೂ ಇದೆಲ್ಲ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ ಅಥವಾ ವಿಡಿಯೋವನ್ನು ನೋಡಿ ನೀವು ಒಂದು ಕಡೆ ಪಟ್ಟಿಯನ್ನು ಮಾಡಿಕೊಂಡು ಎಲ್ಲ ವಸ್ತುಗಳನ್ನು ತಂದಿಟ್ಕೊಳ್ಳಿ, ಹಬ್ಬ ಮಾಡೋದಕ್ಕೆ ಸುಲಭ ಆಗುತ್ತೆ. ಹಾಗೆಯೇ ತಟ್ಟೆಗಳು ಬೇಕಾಗುತ್ತೆ, ಅಂದರೆ ವರಮಹಾಲಕ್ಷ್ಮಿಯನ್ನು ಕೂರಿಸಿದಾಗ ಮುಂದೆ ಸಿಹಿ ತಿಂಡಿಗಳನ್ನೇ ಆಗಿರ್ಬೋದು, ಹಣ್ಣುಗಳನ್ನು ಇಡೋದಕ್ಕೆ ತಟ್ಟೆಗಳು ಬೇಕಾಗುತ್ತೆ. ನೀವು ಇಲ್ಲಿ ತಟ್ಟೆಗಳನ್ನು ಸ್ಟೀಲನ್ನು ಕೂಡ ಉಪಯೋಗ ಮಾಡ್ಬೋದು. ಹಾಗೆಯೇ ಅರಿಶಿಣದ ಕುಂಕುಮದ ಬಟ್ಟಲುಗಳನ್ನು ಕೂಡ ಸ್ವಚ್ಛ ಮಾಡಿ ಇಟ್ಕೊಂಡಿರಿ. ಹಾಗೆಯೇ ಪೂಜೆ ಮಾಡೋದಕ್ಕೆ ಗಂಟೆ ಬೇಕಾಗುತ್ತೆ, ಗಂಟೆಯನ್ನು ಕೂಡ ಸ್ವಚ್ಛ ಮಾಡಿ ಇಟ್ಕೊಂಡಿರಿ. ಜೊತೆಗೆ ಆರತಿ ತಟ್ಟೆ ಬೇಕಾಗುತ್ತೆ. ಲಕ್ಷ್ಮೀ ದೇವಿಗೆ ಪೂಜೆ ಎಲ್ಲ ಆದ ನಂತರ ಆರತಿಯನ್ನು ಮಾಡ್ತೀವಿ. ಮಹಾಲಕ್ಷ್ಮಿ ಪೂಜೆಯಲ್ಲಿ ಏಕಾರತಿಯನ್ನು ಮಾಡುತ್ತಾರೆ, ಪಂಚಾರತಿಯನ್ನು ಕೂಡ ಮಾಡುತ್ತಾರೆ. ವಿವಿಧ ರೀತಿಯ ಆರತಿ ತಟ್ಟೆಗಳು ಈಗೆಲ್ಲ ಮಾರ್ಕೆಟಲ್ಲಿ ಸಿಗುತ್ತೆ. ನಿಮಗೆ ಯಾವುದು ಬೇಕೋ ಆ ತಟ್ಟೆಯನ್ನು ತಂದು ಇಟ್ಕೊಳ್ಳಿ. ಮೊದಲೇ ನಿಮ್ಮ ಮನೆಯಲ್ಲಿ ಇದ್ದರೆ ಅದನ್ನೆಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡಿರಿ. ಹಾಗೆಯೇ ಪಂಚಾಮೃತ ಮಾಡೋದಾದರೆ ಪಂಚಾಮೃತ ಬಟ್ಟಲು ಬೇಕಾಗುತ್ತೆ. ಜೊತೆಗೆ ನೀವು ಲಕ್ಷ್ಮಿಯನ್ನು ಕೂರಿಸ್ತಿರಲ್ಲ, ಸೀರೆ ಉಡ್ಸೋದಕ್ಕೆ ಬೇಕಾದಂಥ ಎಲ್ಲ ಅಲಂಕಾರಿಕ ವಸ್ತುಗಳನ್ನು ಕೂಡ ಮೊದಲೇ ರೆಡಿ ಮಾಡಿ, ಪೀಠ ಎಲ್ಲವನ್ನು ಕೂಡ ಸಿದ್ಧತೆಯನ್ನು ಮಾಡಿ ಇಟ್ಕೊಂಡಿದ್ರೆ ಹಬ್ಬದ ದಿನ ತುಂಬಾ ಸುಲಭ ಆಗುತ್ತೆ. ಪ್ರತಿ ವರ್ಷವೂ ಕೂಡ ಮಹಿಳೆಯರು ಸ್ವಲ್ಪನೇ ದುಡ್ಡನ್ನು, ಅಮೌಂಟನ್ನು ಸೇವ್ ಮಾಡ್ತಾ ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಏನಾದರೂ ವಸ್ತುಗಳನ್ನು, ಬೆಳ್ಳಿಯ ವಸ್ತುಗಳನ್ನು ಪರ್ಚೇಸ್ ಮಾಡ್ತಾರೆ. ತುಂಬ ಜನ ಈ ಒಂದು ಅಭ್ಯಾಸವನ್ನು ಮಾಡ್ಕೊಂಡಿರ್ತಾರೆ. ಸೊ ನಾನು ಹಬ್ಬಕ್ಕೆ ಅಂತ ಈ ರೀತಿಯಾದ ಒಂದು ಬೆಳ್ಳಿಯ ತಟ್ಟೆಯನ್ನು ತಗೊಂಡಿದ್ದೀನಿ. ತುಂಬ ಜನ ಪ್ಲೈನ್ ಸಿಲ್ವರ್ನ ಇಷ್ಟಪಡ್ತಾರೆ, ಅಂದರೆ ಪ್ಲೈನಾಗಿ ಇರುವಂಥ ಸಿಲ್ವರ್ ಪ್ಲೇಟನ್ನು ತೊಗೊತಾರೆ. ನಾನಿಲ್ಲಿ ಡಿಸೈನ್ ಇರುವಂಥ, ಅಂದರೆ ಕೆತ್ತನೆ ಇರುವಂಥ ತಟ್ಟೆನ ತೊಗೊಂಡಿದ್ದೀನಿ. ತುಂಬ ಜನ ಪ್ಲೈನ್ ಇರಬೇಕು ಅಂತ ಹೇಳ್ತಾರೆ, ಯಾಕೆಂದರೆ ಏನಾದರೂ ಗಲೀಜಾದರೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ. ಬಟ್ ಈ ಥರ ಡಿಸೈನ್ ಇದ್ದರೆ ಗಲೀಜಾದರೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ. ಬಟ್ ನಾನು ಇದನ್ನು ಡೈಲಿ ಯೂಸ್ ಮಾಡಲ್ಲ, ಯಾವುದಾದ್ರೂ ಹಬ್ಬ ಯಾವುದಾದ್ರೂ ಫಂಕ್ಷನ್ ಇದ್ದರೆ ಮಾತ್ರ ಯೂಸ್ ಮಾಡೋದು. ಹಾಗಾಗಿ ನಾನು ಡಿಸೈನೇ ಇರಲಿ ಅಂತ ಹೇಳಿ ಈ ರೀತಿಯಾದ ಒಂದು ಬೆಳ್ಳಿಯ ತಟ್ಟೆಯನ್ನು ತೊಗೊಂಡಿದ್ದೀನಿ. ಯಾವುದೇ ಬೆಳ್ಳಿ ವಸ್ತು ತೊಗೊಂಡ್ರೂ ಕೂಡ ಹಾಲ್ಮಾರ್ಕ್ ಇರೋದನ್ನ ತೊಗೊಂಡ್ರೆ ತುಂಬ ಉಪಯೋಗ ಆಗುತ್ತೆ. ನಾವು ಅದನ್ನ ರಿಟರ್ನ್ ಕೊಡಬೇಕಾದ್ರೂ ಕೂಡ ನಮಗೆ ಅಮೌಂಟ್ ಜಾಸ್ತಿ ಕೊಡ್ತಾರೆ. ನೋಡಿ, ಈ ರೀತಿಯಾಗಿ ಹಾಲ್ಮಾರ್ಕ್ ಇದೆ. ಹಾಗೆಯೇ ಇದು ಎಷ್ಟು ಗ್ರಾಮ್ ಇದೆ, ಎಷ್ಟು ಅಮೌಂಟ್ ಆಯಿತು ಅಂದರೆ 512 ಗ್ರಾಮ್ ಇದೆ. ಅಂದರೆ ಅರ್ಧ ಕೆಜಿ ಇದೆ. ಅರ್ಧ ಕೆಜಿ ಮೇಲೆ 12 ಗ್ರಾಮ್ ಹೆಚ್ಚಿಗೆ ಇದೆ, 512 ಗ್ರಾಮ್ ಇದೆ. 2 ಮಂತ್ಸ್ ಬ್ಯಾಕ್ ನಾನು ಇದನ್ನು ಪರ್ಚೇಸ್ ಮಾಡಿದ್ದು. ಆಗ ನನಗೆ 512 ಗ್ರಾಮಿಗೆ ನಾನು ಟೋಟಲಾಗಿ ಪೇ ಮಾಡಿದ್ದು 60,000, ಅಂದರೆ 60,000 ನಾನು ಪೇ ಮಾಡಿದ್ದು 512 ಗ್ರಾಮಿಗೆ. ಬಟ್ ಈಗ ಇನ್ನೂ ಸ್ವಲ್ಪ ಜಾಸ್ತಿ ಆಗಿರುತ್ತೆ.
ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಇನ್ನೂ ಹಲವಾರು ಮಾಹಿತಿಗಳನ್ನು ನಾನು ತಿಳಿಸ್ಕೊಡೋದಿದೆ. ಮುಂದಿನ ವಿಡಿಯೋಸಲ್ಲಿ ನಾನು ಒಂದೊಂದಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತ ಅನಿಸಿದರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.